ಈಗಾಗಲೇ ಕಾಂಗ್ರೆಸ್ ವಿರುದ್ಧ ಪಾಕ್ ಪರವಾದಂತಹ ಘೋಷಣೆಯನ್ನೇ ಬಿಜೆಪಿ ಅಸ್ತ್ರ ಮಾಡಿಕೊಳ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ ಕೂಡ ಪ್ರತ್ಯಸ್ತ್ರವನ್ನು ರೆಡಿ ಮಾಡಿದೆ. ಪುಲ್ವಾಮಾ ದಾಳಿಯನ್ನು ಕೆದಕಿ CM siddaramaiah ಬಿಜೆಪಿಗೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಕಳೆದ ಬಾರಿ ಬಿಜೆಪಿ ಪುಲ್ವಾಮಾ ದಾಳಿಯನ್ನು ಮುಂದಿಟ್ಟುಕೊಂಡು ಗೆದ್ದಿದೆ. ಈ ಬಾರಿ ಸುಳ್ಳು ಕಾರಣಗಳಿಗೆ ಮರುಳಾಗಬೇಡಿ ಅಂತ ಸಿದ್ದರಾಮಯ್ಯ ಕರೆ ಕೊಟ್ಟಿದ್ದಾರೆ.
ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಕೂಗಿದ ಕಾಂಗ್ರೆಸ್ ಮುಖಂಡರನ್ನ ಬಂಧಿಸಲಾಗಿದೆ. ಲೋಕಸಭೆ ಚುನಾವಣೆಯುದ್ದಕ್ಕೂ ಬಿಜೆಪಿಯವರು ಇದನ್ನೇ ಅಸ್ತ್ರ ಮಾಡಿಕೊಳ್ಳೋದು ಖಾಯಂ. ಇದೆಲ್ಲ ಕಾಂಗ್ರೆಸ್ನವರಿಗೂ ಗೊತ್ತು. ಈಗ ಬಿಜೆಪಿಯವರ ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಬಿಡೋಕೆ ಸಿದ್ದರಾಮಯ್ಯ ಬಳಗ ರೆಡಿಯಾಗಿದ್ದು, 2019ರ ಪುಲ್ವಾಮಾ ದಾಳಿಯನ್ನ ಮತ್ತೆ ಕೆಣಕುವ ಮೂಲಕ cm siddaramaiah ಮೋದಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಚಿಕ್ಕೋಡಿಯಲ್ಲಿ 1500 ಕೋಟಿ ರೂಪಾಯಿ ನೀರಾವರಿ ಯೋಜನೆಗೆ ಚಾಲನೆ ಕೊಟ್ಟ cm siddaramaiah ಸೀದಾ ಮೋದಿಯವರನ್ನೇ ಟಾರ್ಗೆಟ್ ಮಾಡಿ 2019ರ ಪುಲ್ವಾಮಾ ದಾಳಿಯನ್ನ ಮತ್ತೆ ಅಸ್ತ್ರ ಮಾಡಿಕೊಂಡ್ರು.
ಹಿಂದೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 370 ಪುಲ್ವಾಮಾ ಅದರ ಮೇಲೆ ಗೆದ್ದು ಬಿಟ್ರು. ಈಗ ಜೈ ಶ್ರೀರಾಮ್ ದೇವಸ್ಥಾನ ಕಟ್ಟಿಸ್ಬಿಟ್ಟಿದೀವಿ, ಶ್ರೀರಾಮನ ದೇವಸ್ಥಾನ. ನಿಮ್ಮ ಊರಿನಲ್ಲೆಲ್ಲ ಶ್ರೀರಾಮನ ದೇವಸ್ಥಾನ ಇಲ್ವಾ? ಇದೇ ಇಲ್ಲ. ನಾನು 2 ದೇವಸ್ಥಾನ ಕಟ್ಟಿಸಿದ್ದೀನಿ ನಮ್ಮ ಊರಿನಲ್ಲಿ, ಶ್ರೀರಾಮನ ದೇವಸ್ಥಾನ ಕಟ್ಟಿಸಿದ್ದೀನಿ. ನಾವು ಇನ್ನೊಂದು 2-3 ದಿನದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತೀವಿ ಲೋಕಸಭೆಗೆ. ಯಾರೇ ಅಭ್ಯರ್ಥಿ ಆಗಲಿ ಒಳ್ಳೆ ಅಭ್ಯರ್ಥಿಗಳನ್ನು ಕೊಡ್ತೀವಿ. ದಯಮಾಡಿ ಈ ಸಾರಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ.
2019ರ ಫೆಬ್ರವರಿ 14ನೇ ತಾರೀಕು ಪುಲ್ವಾಮಾ ದಾಳಿ ನಡೆಯಿತು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಯೋಧರು ಬಾಲಾಕೋಟ್ನಲ್ಲಿ ಸರ್ಜಿಕಲ್ ದಾಳಿ ನಡೆಸಿ ಉಗ್ರರ ಅಡಗುತಾಣವನ್ನು ಧ್ವಂಸ ಮಾಡಿ ನೂರಾರು ಉಗ್ರರನ್ನ ಹತ್ಯೆ ಮಾಡಿತ್ತು. ಆದರೆ ಆವತ್ತು ಎಷ್ಟು ಉಗ್ರರು ಸತ್ತಿದ್ದಾರೆ ಲೆಕ್ಕ ಕೊಡಿ ಅಂತ ಕಾಂಗ್ರೆಸ್ ಕೇಳಿತ್ತು. ಆದರೆ ಬಿಜೆಪಿಯವರು ಕಾಂಗ್ರೆಸ್ನವರನ್ನ ದೇಶವಿರೋಧಿಗಳು ಅಂತೆಲ್ಲ ಬಿಂಬಿಸಿದ್ದು ಇತಿಹಾಸ. ಇದರ ಮಧ್ಯೆ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ್ರೂ ಹಾಕಿಲ್ಲ ಅಂತ ಹೇಳಿತ್ತು ಕಾಂಗ್ರೆಸ್. ಕೊನೆಗೆ ಕಾಂಗ್ರೆಸ್ ಮುಖಂಡರು ಅರೆಸ್ಟ್ ಆದ್ಮೇಲೆ ಬಿಜೆಪಿಯವರು ಇದನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ಈಗ ಸಿದ್ದರಾಮಯ್ಯ ಬಿಜೆಪಿಯವರ ಮೇಲೆ ಎರಡನೇ ಅಸ್ತ್ರ ಬಿಟ್ಟಿದ್ದಾರೆ. ಅದೇ ಮಂಡ್ಯದಲ್ಲಿ ಪ್ರತಿಭಟನೆ ವೇಳೆ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದವರನ್ನೂ ಬಂಧಿಸಿದ್ದಾರೆ. ಇದನ್ನು ಇವತ್ತು ಬೆಳಗಾವಿಯಲ್ಲಿ ಪ್ರಸ್ತಾಪಿಸಿದ ಸಿಎಂ ಬಿಜೆಪಿಯವರಿಗೆ ತಿರುಗೇಟು ಕೊಟ್ಟರು.
ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ 2022ರಲ್ಲಿ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮಂಡ್ಯದಲ್ಲಿ ಅವ್ರ ಕಾರ್ಯಕರ್ತರು ಕೂಗಿದ್ದಾರೆ. ಅದನ್ನ ಮುಚ್ಚಾಕ್ಬಿಟ್ಟಿದ್ರು. ನಾನು ರೀಓಪನ್ ಮಾಡಿ ಯಾರು ಕೂಗಿದ್ರು ಅವ್ರನ್ನ ಅರೆಸ್ಟ್ ಮಾಡಿಸಿದ್ದೀನಿ.
ಮಂಡ್ಯದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದವರನ್ನ ಬಂಧಿಸಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಿಜೆಪಿ ಟಕ್ಕರ್ ಕೊಟ್ಟಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪಾಕಿಸ್ತಾನಿಗಳ ಜೊತೆ ಬಿಡಿಸಲಾಗದ ನಂಟು, ಭವ್ಯ ಭಾರತಕ್ಕೆ ಇವರಿಂದ ಸದಾ ಕಳಂಕ ಉಂಟು ಅಂತ ಡಿಕೆ ಶಿವ ಜೊತೆಗಿದ್ದ ಹೊಸ ಫೋಟೋ ಹಾಕಿ ಇವತ್ತು ವೈರಲ್ ಮಾಡಿದೆ. ಅಂದು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿಯೇ ಇಲ್ಲ ಅಂದವರು ಇಂದು ಪಾಕಿಸ್ತಾನ್ ಜಿಂದಾಬಾದ್ ಎಂದವರು ನಮಗೆ ಪರಿಚಯವೇ ಇಲ್ಲ ಅಂದ್ರು. ಆದರೆ ಈ ಚಿತ್ರಗಳೇ ಮಾತನಾಡುತ್ತಿವೆ ಅಂತ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ, ಡಿಕೆ ಶಿವಕುಮಾರ್ ಜೊತೆಗಿರುವ ಪಾಕಿಸ್ತಾನ ಜೈಕಾರ ಕೇಸ್ ಆರೋಪಿಗಳ ಫೋಟೋವನ್ನ ಬಿಜೆಪಿ ವೈರಲ್ ಮಾಡಿದೆ.
ಇಷ್ಟಕ್ಕೂ ಸುಮ್ಮನಾಗಿಲ್ಲ ಬಿಜೆಪಿ ನಾಯಕರು. IT city, garden city ಎಂದು ವಿಶ್ವದಲ್ಲಿಯೇ ಖ್ಯಾತಿ ಹೊಂದಿದ್ದ ಬೆಂಗಳೂರನ್ನ ಕಾಂಗ್ರೆಸ್ ಸರ್ಕಾರ ಉಗ್ರರ ನಗರವನ್ನಾಗಿಸಿದೆ ಅಂತ ಪೋಸ್ಟ್ ಹಾಕಿದೆ. ಸ್ಟಾರ್ಟ್ಅಪ್ಗಳ ತವರೂರಾಗಿದ್ದ ಬೆಂಗಳೂರು ಭಯೋತ್ಪಾದಕರ ಅಡಗುತಾಣವಾಗಲು ನೇರ ಕಾರಣ ಕಾಂಗ್ರೆಸ್ನ ಅತಿಯಾದ ತುಷ್ಟೀಕರಣದ ಆಡಳಿತದಿಂದ ಬೆಂಗಳೂರನ್ನ ಉಗ್ರರ ಅಡಗುತಾಣವನ್ನಾಗಿ ಮಾಡಿದ್ದಾರೆ. ಇದೇನಾ ನಿಮ್ಮ ಅಸಲಿ ಕರ್ನಾಟಕ ಮಾಡೆಲ್ ಅಂತಾನೂ ಪ್ರಶ್ನಿಸಿದೆ. ಪುಲ್ವಾಮಾ ದಾಳಿ ಕೆಣಕಿ ಮೋದಿಯವರನ್ನ ಸಿದ್ದರಾಮಯ್ಯ ಎಳೆದು ತಂದ್ರೆ ಬಿಜೆಪಿಯವರು ರಾಹುಲ್ ಗಾಂಧಿ ಜೊತೆ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ ಆರೋಪಿಗಳ ಫೋಟೋ ಹಾಕಿ ಬಿಜೆಪಿ ತಿರುಗೇಟು ಕೊಟ್ಟಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಏನೋ. Bureau report, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.